ಮಾಗಡಿಯ ಪುರಸಭೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳಾದ ರಮ್ಯಾನರಸಿಂಹಮೂರ್ತಿ ಅಧ್ಯಕ್ಷೆಯಾಗಿ ಮತ್ತು ಉಪಾಧ್ಯಕ್ಷರಾಗಿ ರಿಯಾಜ್ ಅಹಮದ್ ನೂತನವಾಗಿ ಆಯ್ಕೆಯಾದರು.
ಇಲ್ಲ, ಇವತ್ತು ನೂತನವಾಗಿ ನಡೆದಂಥ ಪುರಸಭಾ ಚುನಾವಣೆ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿ ಎಲ್ಲ ಸದಸ್ಯರುಗಳ ಸಹಕಾರದಿಂದ, ಅಂದರೆ ನಾವು ಏನು ಹನ್ನೊಂದು ಜನ ಇದ್ದೋ ಹನ್ನೊಂದು ಜನ ಸದಸ್ಯರ ಸಹಕಾರದಿಂದ ಸನ್ಮಾನ್ಯ ರಮ್ಯಾ ನರಸಿಂಹಮೂರ್ತಿರವರು ಅಧ್ಯಕ್ಷರಾಗಿ, ರಿಯಾಜ್ ಅಹಮದ್ರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆ ಆಗೋದಕ್ಕೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಪಕ್ಷದ ಸದಸ್ಯರುಗಳಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ.
ಪಟ್ಟಣದ ಅಭಿವೃದ್ಧಿಗೆ ಏನೆಲ್ಲ ಪ್ರಯತ್ನ
ನಾನೀಗಾಗಲೇ ಹೇಳಿದ್ದೀನಿ, ಪುರಸಭೆನೂ ಕೂಡ ನಮ್ಮ ತೆಕ್ಕೆಗೆ ಬಂದಿದೆ, ನಮಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಎಲ್ಲ ವಿಚಾರಗಳಲ್ಲೂ ಕೂಡ ಮೂಲಭೂತವಾದಂಥ ಸೌಕರ್ಯಗಳನ್ನು ಪ್ರಮುಖವಾಗಿ ಪಟ್ಟಣಕ್ಕೆ ಕೊಡ್ತಕ್ಕಂಥ ಕೆಲಸ ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದೀವಿ ನಾವು. ಆದರೆ ನಮಗೆ ನನ್ನ ಪಕ್ಷದವರು ನನಗೆ ಸಹಕಾರ ಕೊಡ್ತಕ್ಕಂಥ ಸದಸ್ಯರುಗಳು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಬೇಕಾಗಿತ್ತು. ಈಗ ಅದೇ ರೀತಿ ಸದಸ್ಯರುಗಳ ಸಹಕಾರದಿಂದ ಆಗಿದೆ. ಮುಂದೆ ಒಂದು ಬದಲಾವಣೆಯನ್ನು ತರ್ತೀವಿ.
ಸರ್, ಗುಡ್ ಮಾರ್ನಿಂಗ್ ಮಾಗಡಿ ಕಾರ್ಯಕ್ರಮ ಮುಂದುವರಿಸ್ತೀರಾ?
ಗುಡ್ ಮಾರ್ನಿಂಗು ಮುಗಿಸ್ತೀವಿ, ಮುಂದುವರಿಸ್ತೀವಿ, ಗುಡ್ ಈವ್ನಿಂಗು ಮುಂದುವರಿಸ್ತೀವಿ.
ಕಸ ಕಸ ವಿಲೇವಾರಿ ಸಮಸ್ಯೆ ಇದೆಯಲ್ಲ ಸರ್, ಅದ್ರ ಬಗ್ಗೆ ಮಾತಾಡಿ.
ಅದು ಅದಕ್ಕೀಗ ಉಪಾಧ್ಯಕ್ಷರು ಜವಾಬ್ದಾರಿ ತಗೋಬೇಕು ಅಂತ ಈಗಾಗಲೇ ಕಟ್ಟಪ್ಪಣೆ ಕೊಟ್ಟಿದ್ದೀನಿ. ಉಪಾಧ್ಯಕ್ಷರು ವಿಶೇಷವಾಗಿ ಕಸ ವಿಲೇವಾರಿ ಬಗ್ಗೆ ಜವಾಬ್ದಾರಿ ತಗೊಂಡು ಎಲ್ಲೆಲ್ಲಿ ಯಾವ ರೀತಿ ಕ್ರಮ ತಗೋಬೇಕು ಅದನ್ನು ಪ್ರತಿನಿತ್ಯ ವಾಚ್ ಮಾಡಬೇಕು ಅಂತ ಹೇಳಿದ್ದೀನಿ.
ಸರ್, ಒಳಚರಂಡಿ ಸಮಸ್ಯೆ ಬಹುತೇಕ
ಒಳಚರಂಡಿಗೆ ಈಗ ಅರವತ್ತು ಕೋಟಿ ಅಡಿಷನಲ್ ಅಮೌಂಟನ್ನು ಕೊಡಿಸೋದಕ್ಕೆ ಈಗಾಗಲೇ ಸರ್ಕಾರದ ಪ್ರಸ್ತಾವನೆ ಹೋಗಿದೆ. ಅದನ್ನು ಇವಾಗ ಅಡಿಷನಲ್ ಅಮೌಂಟನ್ನು ಕೊಟ್ಟ ತಕ್ಷಣನೇ ಇರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ತೀವಿ.
ಪಟ್ಟಣದ ರಸ್ತೆ ಅಭಿವೃದ್ಧಿ
ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ಇಪ್ಪತ್ತು ಕೋಟಿ ಹಣ ಕೊಟ್ಟಿದ್ದೀವಿ. ಪ್ರಮುಖವಾದಂಥ ರಸ್ತೆ ಅಭಿವೃದ್ಧಿಗೆ, ಒಳಗಡೆ ಇರ್ತಕ್ಕಂಥ ರಸ್ತೆ ಅಭಿವೃದ್ಧಿಗೆ ವಿಶೇಷ ಅನುದಾನ ತಗೊಂಬಂದು ಈಗಾಗಲೇ ಮುಖ್ಯಮಂತ್ರಿಗಳು ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ಮಾಗಡಿಗೆ ಏನೇನು ಅನುದಾನ ಬೇಕು ಎಲ್ಲವನ್ನು ಕೊಡ್ತೀನಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಅದನ್ನು ಮಾಡ್ತೀವಿ.
ಸರ್, ಹಕ್ಕುಪತ್ರಗಳ ನಿಯಮ
ಅದಕ್ಕೆ ನಾನು ಹೇಳಿಲ್ವಾ, ಈಗ ಶಾಸಕರು ಮತ್ತು ಆಡಳಿತ ಒಂದೇ ಪಕ್ಷದ್ದಾಗಿರೋದ್ರಿಂದ ಚುರುಕು ಆಗ್ತದೆ, ನ್ಯಾಚುರಲ್ ಆಗಿ ಆಗಲೇಬೇಕು. ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡ್ತಾರೆ
ಬಡವರಿಗೆ ಹಕ್ಕುಪತ್ರ ನಿವೇಶನ ನೀಡಲ್ಲ.
ಎಲ್ಲನೂ. ಇನ್ನ ಆರು ತಿಂಗಳೊಳಗಡೆ ಯಾವುದೇ ಸಮಸ್ಯೆಗಳು, ಹಕ್ಕುಪತ್ರ ಸಮಸ್ಯೆ ಇರಲಿ, ಬೇರೆ ಬೇರೆ ಯಾವುದೇ ಸಮಸ್ಯೆಗಳಿದ್ರು ಕೂಡ ಕೂತು ಪರಿಶೀಲನೆ ಮಾಡಿ. ನಮ್ದು ಒಂದು ಒಳ್ಳೆ ಟೀಮ್ ಇದೆ. ಎಲ್ಲ ಪುರಸಭಾ ಸದಸ್ಯರು ನೂರ್ ನೂರ್ತ ನೂರ್ತಿರ್ತಕ್ಕಂಥ ಪುರಸಭಾ ಸದಸ್ಯರಿದ್ದಾರೆ. ಮೂರು ಮೂರು ಎರಡೆರಡು ಬಾರಿ ಮೂರು ಮೂರು ಬಾರಿ ಗೆದ್ದಿರ್ತಕ್ಕಂಥ ಸದಸ್ಯರುಗಳಿದ್ದಾರೆ. ಎಲ್ಲರೂ ಕೂತು ಸಮನ್ವಯದ ರೀತಿಯಲ್ಲಿ ಈ ಪಟ್ಟಣವನ್ನು ಅಭಿವೃದ್ಧಿಯನ್ನು ಮಾಡ್ತೀವಿ.
ಸರ್, ಈಗ ಜೆ ಡಿ ಎಸ್ನ ಮೂರು ಸದಸ್ಯರು ನಿಮ್ಮ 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 ಜೊತೆಲಿ ಬಂದು ಅವ್ರನ್ನ ಇದು ಮಾಡಿದ್ರು ಅಂತ ಹೇಳಿದ್ರು.
ಇಲ್ಲ ಇಲ್ಲ, ನಮ್ಮ ಜೊತೆಲಿ ಏನು ಬರಲಿಲ್ಲ ಅವರು. ಅವ್ರು ಅಲ್ಲಿ ನಡ್ಕೊಂಡ್ ಬರ್ತಿದ್ರು, ಕುಂಡಿಸ್ಕೊಂಡ್ ಬಂದಿದ್ದೀನಿ ಅಷ್ಟೇ. ಅವ್ರೇನು ನನ್ನ ಜೊತೆ ಬಂದಿಲ್ಲ. ಅವ್ರು ನಮ್ಮ ಜೊತೆ ಯಾಕೆ ಬರ್ತಾರೆ? ನಾವು ಹನ್ನೊಂದು ಜನ ಇದ್ದೋ, ನಾವು ಹನ್ನೊಂದು ಜನ ಬಂದೋ.
ನಿಮ್ಮ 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 ಕಾರ್
ಹೆಂಗೆ ನೀವು ಯಾಕೆ ನಮ್ಮ ಜೊತೆ ಬಂದರು ಅಂತ ಹೇಳ್ತೀರಾ? ನಮ್ಮ ಜೊತೆ ಬಂದಿದ್ದಲ್ಲ ಅವರು.
ಕಾರ್ ಕಾರ್ ಹೇಳಿದ್ರಲ್ಲ,
ಅವರು ನಮ್ಮ ಕಾರಲ್ಲಿ ನಡ್ಕೊಂಡ್ ಬರ್ತಿದ್ರು, ಯಾಕೆ ನಮ್ಮ ನಡ್ಕೊಂಡು ಹೋಗ್ತಾ ಇದ್ದೀರಾ ಅಂತಂದೆ. ಇಲ್ಲ, ನಮಗೆ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರು ಅವರು, ನಮ್ಮನ್ನು ಕರ್ಕೊಂಡು ಹೋಗಿಲ್ಲ ಅಂತಂದ್ರು. ಅದಕ್ಕೆ ಕುಣ್ಸ್ಕೊಂಬಂದು ಇಲ್ಲಿ ಬಿಟ್ಟು ಅಷ್ಟೇ ಒಳಗಡೆ.
ಈಗ ಅಧ್ಯಕ್ಷರು ಎಷ್ಟು ಮತ ಬಂದಿದೆ ಸರ್?
ಹನ್ನೊಂದು ಮತ.
ಅವ್ರಿಗೆ ಎಷ್ಟು ಸರ್? ಯಾರು ನಾಮಿನೇಷನ್ ಹಾಕಿದ್ರು ಸರ್?
ಅವರು ನಾಗರತ್ನಮ್ಮ ಅಂತಕ್ಕಂಥವ್ರು ನಾಮಿನೇಷನ್ ಮಾಡಿದ್ದಾರೆ. ಪಾಪ ಸೋಲ್ತಕ್ಕಂಥ ಸಂದರ್ಭದಲ್ಲಿ ಬೇರೆಯವ್ರನ್ನ ಮಾಡಿಸ್ತಾರೆ, ಗೆಲ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬರನ್ನ ಮಾಡಿಸ್ತಾರೆ ಅವರು. ಸೋಲ್ ಖಚಿತ ಆದ್ಮೇಲೆ ಪಾಪ ಆಯಮ್ಮನ್ನ ಬಲಿಪಶು ಮಾಡಿದ್ರು ಅಷ್ಟೇ.
ಸರ್ ಮಾಗಡಿ
ಒಡಂಬಡಿಕೆ ಏನು ಒಡಂಬಡಿಕೆ ಏನಾರು
ಇವರೇ ಇವರೇ ಟೂರ್ ಕರ್ಕೊಂಡೋಗಿ ನಾಲ್ಕು ಜನ ಸದಸ್ಯರನ್ನ ಮಧ್ಯದಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟವ್ರೆ.
ಅವ್ರ ಜೊತೆ ಹೋಗಿದ್ರು ಸರ್.
ತಾವು
ಹಾಂ, ಅವ್ರ ಜೊತೆ ಟೂರ್ಗೆ ಹೋಗಿದ್ರು. ನೀವು ಅವ್ರದ್ದೆಲ್ಲ ವಿಡಿಯೋ ಹಿಡಿಯಲ್ಲ, ನಮ್ಮನ್ನು ಮಾತ್ರ ವಿಡಿಯೋ ಹಿಡಿತೀರ ನೀವು.
ಸರ್, ಒಟ್ಟಾರೆ
ಅಲ್ಲಿ
ಸರ್
ಅಧಿಕಾರ
ಮಧ್ಯದಲ್ಲಿ ಪಾರ್ಟಿ ಆಫೀಸ್ ಹತ್ರ ಬಿಟ್ಬಿಟ್ಟು ಬಂದ್ಬಿಟ್ರು ಅಂತ ಹೇಳಿದ್ರು ನಮಗೆ. ನಾವು ಅಲ್ಲಿಂದ ಬರ್ಬೇಕಾದ್ರೆ ಅಣ್ಣ ನಮ್ಮನ್ನು ಕರ್ಕೊಂಡು ಹೋಗೋಣ, ನಾವು ಬರ್ತೀವಿ ಅಂತ ಕರ್ಕೊಂಡು
ದಾರಿಲಿ ನಡ್ಕೊ ಬರ್ತಾ ಇದ್ದಾರೆ.
ಸರ್ ಒಟ್ಟಾರೆ ಅಧಿಕಾರ ಚುಕ್ಕಾಣಿ ನೀಡೋಕ್ಕೆ ಯಶಸ್ವಿಯಾಗಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಯಶಸ್ವಿ ಏನಿಲ್ಲ, ಯಶಸ್ವಿ ಅನ್ಕೊಳ್ಳೋದು ಬೇಡ ಇದನ್ನು. ನಾವು ಹನ್ನೊಂದು ಜನ ಇದ್ದೋ, ಅವರೆಲ್ಲ ಆಂತರಿಕವಾದಂಥ ಭಿನ್ನಾಭಿಪ್ರಾಯದಿಂದ ನಮ್ಗೆ ಅಧಿಕಾರ ಸಿಗುತ್ತೆ.
ಒಡಂಬಡಿಕೆ ಏನಾಗುತ್ತೆ ಸರ್? ನಿಮ್ಮ ನಿಮ್ಮಲ್ಲೇ ಮತ್ತೊಬ್ಬರಿಗೆ ಏನಾದ್ರು ಅವಕಾಶ ಮುಂದೆ ಬರುವಂಥ ಅವಕಾಶ ಆಯ್ತಾ?
ಅದನ್ನು ಆಮೇಲೆ ಹೇಳ್ತೀವಿ, ಸೂಕ್ತ ಸಂದರ್ಭ ಬಂದಾಗ ಆ ವಿಚಾರ ಚರ್ಚೆ ಮಾಡೋಣ.
ಸರ್ ಮಾಗಡಿ ಪಟ್ಟಣ ಜನತೆಗೆ ಏನು ಹೇಳ್ತೀರಾ?
ಬೇರೆಯವರು ಮಾಡಲೇಬೇಕಲ್ಲ, ನಾವು ಬೇರೆಯವ್ರಿಗೂ ಅವಕಾಶ ಮಾಡ್ಕೊಡ್ಬೇಕು.
ಮಾಗಡಿ ಪಟ್ಟಣ ಜನತೆಗೆ ಅಧಿಕಾರ ಹಿಡಿದಿದ್ದೀರಾ, ಏನು ಹೇಳ್ತೀರಾ ಸರ್ ನಾಗರಿಕರಿಗೆ?
ವಿಶೇಷವಾದಂಥ ರೀತಿಯಲ್ಲಿ ಆರು ತಿಂಗಳಲ್ಲಿ ಒಂದು ಬದಲಾವಣೆಯನ್ನು ಮಾಗಡಿ ಪಟ್ಟಣ ಜನಕ್ಕೆ ತೋರಿಸ್ತೀವಿ.
ಆಗಕ್ಕೆ ಸಹಕಾರ ನೀಡೋರೆ ಪಟ್ಟಣದ ಅಭಿವೃದ್ಧಿಯನ್ನು ಮಾಡ್ತೀವಿ.
ಶಾಸಕರಂತ ಎಚ್ ಸಿ ಬಾಲಕೃಷ್ಣ ಅವರು ನಮಗೆ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಇದು ಭಾಳ ಉತ್ತಮವಾಗಿ ನಿಭಾಯಿಸ್ಕೊಂಡು ಇಬ್ಬರು ಸೇರಿ ಇದು ನಿಭಾಯಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತೀವಿ. ನಮ್ಮ ಶಾಸಕರು ಮಾರ್ಗದರ್ಶನದ ಮೇಲೆ ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಸತ ಸದಸ್ಯರ ಸಹಕಾರದಿಂದ ಆಗುತ್ತೆ.